5 ವರ್ಷಗಳಾಯ್ತಂತೆ, ಇನ್ನೂ ಕೂಡ ಪೊಲೀಸ್ ಕಾನ್ಸ್ಟೇಬಲ್ ನೇಮಕಾತಿಯನ್ನೇ ಬಿಟ್ಟಿಲ್ಲ. ಹೋಗ್ಲಿ, 33 ವರ್ಷ ವಯೋಮಿತಿ ಮಾಡಿ ಅಂದ್ರೂ ಕೂಡ ಅದನ್ನೂ ಮಾಡ್ತಾ ಇಲ್ವಂತೆ. ಹಾಸ್ಟೆಲ್ನಲ್ಲಿ ಪಾರ್ಟ್ ಟೈಮ್ ಜಾಬ್ ಮಾಡಿಕೊಂಡು, ಮೆಸ್ನಲ್ಲಿ ಊಟ ಮಾಡಿಕೊಂಡು, ಹಗಲು ರಾತ್ರಿ ಓದ್ಕೊಂಡು, 8ನೇ ಕ್ಲಾಸ್ ಫೇಲ್ ಆಗಿ, 6ನೇ ಕ್ಲಾಸ್ ಫೇಲ್ ಆಗಿ, 7ನೇ ಕ್ಲಾಸ್ ಫೇಲ್ ಆಗಿ ಒಂದು ಡಿಗ್ರಿ ಮಾಡದೆ ಚುನಾವಣೆಯಲ್ಲಿ ಗೆದ್ದು ಅಧಿಕಾರ ಪಡೆದಿರೋ ವ್ಯಾಲ್ಯೂ, ಕಷ್ಟಪಟ್ಟು ಗ್ರಾಜ್ಯುಯೇಟ್ ಆಗಿ ಡಿಗ್ರಿ ಪಡೆದು ಎಕ್ಸಾಮ್ ಬರೆದು ಪಾಸ್ ಆಗಿ ಬಂದು ಕೆಲಸ ಮಾಡೋರಿಗೆ ಆ ಬೆಲೆ ಇಲ್ಲದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನನಗೆ ಮಂತ್ರಿಗಿರಿ ಸಿಕ್ಕಿಲ್ಲ, ನಾನು ನಾಯಕನ ಸ್ಥಾನ ನಾನೆಲ್ಲಿ ಕಳ್ಕೊಂಡ್ಬಿಡ್ತೀನಿ, ಬರೀ ಇಂಥದ್ದೇ ಮಾಡಿಕೊಂಡು ಜೀವನ ಪೂರ್ತಿ ನಿಮ್ ನಿಮ್ ಕುರ್ಚಿ ಗಟ್ಟಿ ಮಾಡ್ಕೊಳ್ಳೋದ್ರಲ್ಲಿ 5 ವರ್ಷ ಕಾಲ ಕಳೀತಾ ಇದ್ದಾರೆ ವಿನಃ ಡೆಲ್ಲಿಗೆ ಹೋಗೋಣ, ಬೆಂಗಳೂರಿಗೆ ಬರೋಣ, ಕುರ್ಚಿ ಗಟ್ಟಿ ಮಾಡ್ಕೊಳ್ಳೋಣ, ನಾನು CM ಆಗ್ತೀನ, ನೀನ್ CM ಆಗ್ತೀನ, ನಾನು ಮಂತ್ರಿ ಪದವಿ ಉಳಿಸ್ಕೊತೀನ, ಇಲ್ಲ ಬೇರೆಯವ್ರಿಗೆ ಹೋಗ್ಬಿಡುತ್ತಾ ಅದು. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Ashwa Medha, ನಾನು ಅಶ್ವದ್ವಿತ್. 5 ವರ್ಷಗಳಾಯ್ತಂತೆ, ಇನ್ನೂ ಕೂಡ ಪೊಲೀಸ್ ಕಾನ್ಸ್ಟೇಬಲ್ ನೇಮಕಾತಿಯನ್ನೇ ಬಿಟ್ಟಿಲ್ಲ, ನೇಮಕಾತಿ ಮಾಡ್ತಾ ಇಲ್ಲ. ಯಾಕೆ? ಹೋಗ್ಲಿ, 33 ವರ್ಷ ವಯೋಮಿತಿ ಮಾಡಿ ಅಂದ್ರೂ ಕೂಡ ಅದನ್ನೂ ಮಾಡ್ತಾ ಇಲ್ವಂತೆ. ಕಳೆದ 5 ವರ್ಷಗಳಿಂದ ನಮ್ಮ ವಿದ್ಯಾರ್ಥಿಗಳು ಈಗಲೂ ಕೂಡ ಹಾಸ್ಟೆಲ್ನಲ್ಲಿ ಪಾರ್ಟ್ ಟೈಮ್ ಜಾಬ್ ಮಾಡಿಕೊಂಡು, ಮೆಸ್ನಲ್ಲಿ ಊಟ ಮಾಡಿಕೊಂಡು, ಹಗಲು ರಾತ್ರಿ ಓದ್ಕೊಂಡು, ಅಪ್ಪ ಅಮ್ಮ ಕೇಳಿದ್ರೆ ಜಾಬ್ ಸಿಗ್ತಾ, ನೀನು ಓದ್ತಾ ಇದೆಯಲ್ಲ ಕಾನ್ಸ್ಟೇಬಲ್ ನೀನು ಆಗ್ತೀಯಾ ಅಂತ ಕೇಳಿದ್ರೆ ಅದಕ್ಕೆ ಉತ್ತರ ಇಲ್ಲದೆ ಸರ್ಕಾರವನ್ನು ನಂಬಿಕೊಂಡು ಇವತ್ತಿಗೂ ಕೂಡ ಇನ್ನೂ ಹಗಲು ರಾತ್ರಿ ಅನ್ನೋದೇ ಬೆವರು ಸುರಿಸಿ ಕೆಲಸ ಜೊತೆಗೆ ಓದ್ತಾ ಇದ್ದಾರೆ. ಆ ಓದ್ತಾ ಇರೋರಿಗೆ ಇನ್ನೂ ಕೂಡ ಏನು ಫಲಿತಾಂಶ ಸಿಕ್ಕಿಲ್ಲ. ಫಲಿತಾಂಶ ಎಕ್ಸಾಮ್ ಬರೆದ ಮೇಲೆ ಸಿಗುತ್ತಲ್ಲ, ಆ ಫಲಿತಾಂಶ ಅಲ್ಲ. ಫಲಿತಾಂಶ ಸಿಗಬೇಕಾಗಿರೋದು ಸರ್ಕಾರದಿಂದ. ಸರ್ಕಾರದ ವತಿಯಿಂದ ಈ ವಿದ್ಯಾರ್ಥಿಗಳಿಗೆ, ಅಂದರೆ ಕಾನ್ಸ್ಟೇಬಲ್ ಓದ್ತಾ ಇರುವಂಥ, ಬರಿತಾ ಇರುವಂಥ ವಿದ್ಯಾರ್ಥಿಗಳಿಗೆ, ಆ ಎಕ್ಸಾಮನ್ನು ಬರಿತಿರುವಂಥ ವಿದ್ಯಾರ್ಥಿಗಳಿಗೆ ಅತಿ ದೊಡ್ಡ ಅನ್ಯಾಯ ಆಗ್ತಾ ಇದೆ. 5 ವರ್ಷಗಳ ಕಾಲ ಚುನಾವಣೆಯಲ್ಲಿ ಗೆದ್ದು ಅಧಿಕಾರವನ್ನ ಪಡೆದು, ಪವರನ್ನ ಪಡೆದು, ಇಡೀ ತಮ್ಮ ದರ್ಪ ಅಹಂಕಾರದಿಂದ ಮೆರೆದು ಎಂಜಾಯ್ ಮಾಡಿಕೊಂಡು 5 ವರ್ಷ ಇರ್ತಾರಲ್ಲ ಈ ರಾಜಕಾರಣಿಗಳು, ಆ ರಾಜಕಾರಣಿಗಳಿಗೆ ಆ 5 ವರ್ಷದ ಬೆಲೆ ಗೊತ್ತಿಲ್ಲ. ಯಾಕೆ ಹೇಳಿ? ಆ 5 ವರ್ಷ ಕೇವಲ ಅವರ ಒಂದು ಸೀಮಿತಾವಧಿ ಮಾತ್ರ. ಆದರೆ ಆ 5 ವರ್ಷಗಳಿಂದ ಇನ್ನೂ ಕೂಡ ನೇಮಕಾತಿ ಇಲ್ವಲ್ಲ, ಕಷ್ಟಪಟ್ಟು ಓದ್ತಾ ಇದ್ದಾರಲ್ಲ, ಸತತ 30 ವರ್ಷಗಳ ಕಾಲ ಗ್ರ್ಯಾಜುಯೇಟ್ ಆಗಿ ಡಿಗ್ರಿ ಪಡೆದು ಓದಿ ಎಕ್ಸಾಮ್ ಬರೆದು ಕಾನ್ಸ್ಟೇಬಲು ಅಥವಾ ಮತ್ತೊಂದು ಮಗದೊಂದು ಗೌರ್ಮೆಂಟ್ ಕೆಲಸ ಮಾಡ್ತಾರಲ್ಲ, ಅವರಿಗಿರೋ ಬೆಲೆ ರಾಜಕಾರಣಿಗಳಿಗಿಲ್ಲ. ಅದು ರಿಯಾಲಿಟಿ. ಆದರೆ ನಿಜವಾದ ರಿಯಾಲಿಟಿ ಏನು ಅಂತಂದರೆ, 5 ವರ್ಷ, ಕೇವಲ 5 ವರ್ಷ ತನ್ನ ದರ್ಪ ಅಹಂಕಾರದಿಂದ ಪವರನ್ನು ತೆಗೆದುಕೊಂಡು, ಅಧಿಕಾರ ತೆಗೆದುಕೊಂಡು ಗೆದ್ದು 8ನೇ ಕ್ಲಾಸ್ ಫೇಲ್ ಆಗಿ, 6ನೇ ಕ್ಲಾಸ್ ಫೇಲ್ ಆಗಿ, 7ನೇ ಕ್ಲಾಸ್ ಫೇಲ್ ಆಗಿ ಒಂದು ಡಿಗ್ರಿ ಮಾಡದೆ ಚುನಾವಣೆಯಲ್ಲಿ ಗೆದ್ದು ಅಧಿಕಾರ ಪಡೆದಿರೋ ವ್ಯಾಲ್ಯೂ, ಕಷ್ಟಪಟ್ಟು ಗ್ರ್ಯಾಜುಯೇಟ್ ಆಗಿ ಡಿಗ್ರಿ ಪಡೆದು ಎಕ್ಸಾಮ್ ಬರೆದು ಪಾಸ್ ಆಗಿ ಬಂದು ಕೆಲಸ ಮಾಡೋರಿಗೆ ಆ ಬೆಲೆ ಇಲ್ಲದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸಾಯಿಲಿ, ಸರ್ಕಾರವನ್ನು ನಂಬಿಕೊಂಡು 5 ವರ್ಷಗಳಿಂದ ನೇಮಕಾತಿ ಕರೆದಿಲ್ಲ ಅಂತ ಹೇಳಿ ನೇಮಕಾತಿ ಮಾಡಿ ಅಂದರೂ ಮಾಡ್ತಾ ಇಲ್ಲ. ಇದುವರೆಗೂ ಯಾವುದೇ ಎಕ್ಸಾಮ್ ಕಂಡಕ್ಟ್ ಮಾಡಿಲ್ಲ. 5 ವರ್ಷಗಳು ಬೇಕೆಂಡ್ರಿ ಒಂದು ಕಾನ್ಸ್ಟೇಬಲ್ ಎಕ್ಸಾಮನ್ನು ನೀವು ಕೊಡೋದಕ್ಕೆ. ಇದುವರೆಗೂ ಕೂಡ ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮನ್ನು ಮಾಡಿಲ್ಲ, 5 ವರ್ಷಗಳಿಂದ ಕರೆದಿಲ್ಲ. ನಾನು ಪದೇ ಪದೇ ಒತ್ತಿ ಒತ್ತಿ 5 ವರ್ಷ ಅಂತ ಯಾಕೆ ಹೇಳ್ತಿದ್ದೀನಿ ಅಂದರೆ ಅರ್ಥ ಮಾಡ್ಕೊಳ್ಳಿ. ಇದು ಒಂದು ವಿಚಾರ. ಹೋಗಲಿ, ವಯೋಮಿತಿಯನ್ನು 33 ವರ್ಷ ಮಾಡಿ ಅಂದರೆ ಅದನ್ನು ಕೂಡ ಮಾಡಿಲ್ಲ. ಲಜ್ಜೆಗೆಟ್ಟ ಸರ್ಕಾರ, ಮಾನ ಮರ್ಯಾದೆ ಇಲ್ಲದಿರುವಂಥ ಸರ್ಕಾರ, ಇದು ನಾಚಿಕೆಗೇಡಿನ ವಿಚಾರ. ನಿಮ್ಮ ಸೀಟು ನಿಮ್ಮ ಕುರ್ಚಿ ಗಟ್ಟಿಯಾಗಿರಬೇಕು ಅಂತ ಬೆಂಗಳೂರಿಂದ ಡೆಲ್ಲಿಗೆ, ಡೆಲ್ಲಿಯಿಂದ ಬೆಂಗಳೂರಿಗೆ ನಾಯಿ ಥರ ಸುತ್ತಾ ಇರೋ ನೀವು ಕಷ್ಟಪಟ್ಟು ಓದಿ ಎಕ್ಸಾಮ್ ಬರೆದು ಪಾಸಾಗಿ ಕೆಲಸ ಮಾಡೋರ ಬೆಲೆ ನಿಮಗೇನು ಗೊತ್ತು? ಸೊ ಇದು ಸರ್ಕಾರ ನಾವು ಉದ್ಯೋಗ ಕೊಡ್ತೀವಿ ಉದ್ಯೋಗ ಕೊಡ್ತೀವಿ ಅಂತ ಹೇಳಿ ಜನರಿಗೆ ಬರೀ ಫ್ರೀ ಕೊಟ್ಟು ಈಗ ಉದ್ಯೋಗ ವಂಚಿತರನ್ನಾಗಿ ಮಾಡ್ತಾ ಇದೆ ಈ ಕಾಂಗ್ರೆಸ್ ಸರ್ಕಾರ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ಏನು ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯನವರು, ಏನು ಮಾಡ್ತಾ ಇದ್ದಾರೆ DK Shivakumar ಅವರು, ಏನು ಮಾಡ್ತಾ ಇದ್ದಾರೆ ಪರಮೇಶ್ವರ್ ಅವರು, ಏನು ಮಾಡ್ತಾ ಇದ್ದಾರೆ ಜಮೀರ್ ಅವರು? ಇವರು ಈ ಕ್ಯಾಬಿನೆಟ್ ರಚನೆ ಮಾಡ್ಕೊಂಡು ಏನು ಮಾಡ್ತಾ ಇದ್ದಾರೆ? ಬರೀ ನನಗೆ ಮಂತ್ರಿಗಿರಿ ಸಿಕ್ಕಿಲ್ಲ, ನಾನು ನಾಯಕನ ಸ್ಥಾನ ನಾನೆಲ್ಲಿ ಕಳ್ಕೊಂಡ್ಬಿಡ್ತೀನಿ, ಬರೀ ಇಂಥದ್ದೇ ಮಾಡಿಕೊಂಡು ಜೀವನ ಪೂರ್ತಿ ನಿಮ್ಮ ನಿಮ್ಮ ಕುರ್ಚಿ ಗಟ್ಟಿ ಮಾಡ್ಕೊಳ್ಳೋದ್ರಲ್ಲಿ 5 ವರ್ಷ ಕಾಲ ಕಳೀತಾ ಇದ್ದಾರೆ ವಿನಃ ಕಷ್ಟಪಟ್ಟು ಓದಿ ಪಾಸ್ ಆಗಬೇಕು, ಅಪ್ಪ ಅಮ್ಮ ಕೇಳಿದ್ರೆ ಏನಪ್ಪ ಎಕ್ಸಾಮ್ ಯಾವಾಗ, ನೀನು ಯಾವಾಗ ಕಾನ್ಸ್ಟೇಬಲ್ ಆಗೋದು ಅಂತ ಇಡೀ ಕುಟುಂಬದೊಳಗಳೆಲ್ಲ ಮಾನ ಮರ್ಯಾದೆ ಕಳ್ಕೊಂಡು, ಕುಟುಂಬದವರೆಲ್ಲ ಅವರಿಗೆ ಫ್ಯಾಮಿಲಿಯವರ ನೆಂಟ್ರಿಸ್ಟ್ಗಳೆಲ್ಲ ಅವರಿಗೆ ಅವಮಾನ ಮಾಡಿಕೊಂಡು ಬರೀ ಓದ್ತಾನೆ ಇದ್ದಾನೆ ಓದ್ತಾನೆ ಇದ್ದಾನೆ, ಏನು ಕಿಸ್ತು ದಬಾಕ್ಲಿಲ್ಲ ಅಂತ ಅವ್ರಿಗೆ ಅವಮಾನ ಆಗಿ ಎಷ್ಟೋ ಜನ ಸೂಸೈಡ್ ಮಾಡ್ಕೊಂಡು ಸತ್ತೋಗೋ ರೇಂಜಿಗೆ ಬಂದಿದ್ದಾರೆ. ಹೀಗಿದ್ರೂ ಕೂಡ 5 ವರ್ಷಗಳಿಂದ ನೇಮಕಾತಿ ಕರೆದಿರೋದು ಇನ್ನೂ ಕರೆದಿಲ್ಲ. ಇಂಥ ಲಜ್ಜೆಗೆಟ್ಟ ಸರ್ಕಾರ ಅಂತಂದರೆ ನಿಜವಾಗ್ಲೂ ಕೂಡ ಇದು ನಾಚಿಕೆಗೇಡಿನ ಸಂಗತಿ. ಮಾನ ಮರ್ಯಾದೆ ಇಲ್ವೇನ್ರಿ ನಿಮಗೆಲ್ಲ? ಯಾವತ್ತಾದರೂ ಸ್ಟೂಡೆಂಟ್ಸ್ಗಳ ಬಗ್ಗೆ ಯೋಚನೆ ಮಾಡಿದ್ದೀರಾ? ಯಾವತ್ತಾದರೂ ಬಡವ್ರ ಬಗ್ಗೆ ಯೋಚನೆ ಮಾಡಿದ್ದೀರಾ? ಯಾವತ್ತಾದರೂ ಸ್ಲಮ್ಗಳ ಬಗ್ಗೆ ಯೋಚನೆ ಮಾಡಿದ್ದೀರಾ? ಇಲ್ಲ. ನಿಮಗೆ ಬೇಕಾಗಿರೋದೇನು? ಡೆಲ್ಲಿಗೆ ಹೋಗೋಣ, ಬೆಂಗಳೂರಿಗೆ ಬರೋಣ, ನಮ್ಮ ಕುರ್ಚಿ ಗಟ್ಟಿ ಮಾಡ್ಕೊಳ್ಳೋಣ, ನಾನು CM ಆಗ್ತೀನ, ನೀನು CM ಆಗ್ತೀನ, ನಾನು ಮಂತ್ರಿ ಪದವಿ ಉಳಿಸ್ಕೊತೀನ, ಇಲ್ಲ ಬೇರೆಯವ್ರಿಗೆ ಹೋಗ್ಬಿಡುತ್ತಾ ಅದು? ಈ ರೀತಿಯಾಗಿ ನೀವು ಕಾಲ ಕಳೀತಾ ಇದ್ದೀರ ವಿನಃ ಯಾವತ್ತೂ ಕೂಡ ಸ್ಟೂಡೆಂಟ್ಸ್ಗಳ ಬಗ್ಗೆ ಯೋಚನೆ ಮಾಡಲಿಲ್ಲ. 5 ವರ್ಷಗಳಿಂದ ಕಾನ್ಸ್ಟೇಬಲ್ ನೇಮಕಾತಿ ಕರೆದಿಲ್ಲ ಅಂತಂದರೆ ನಿಮ್ಮ ಸರ್ಕಾರ ಮೂರು ಬಿಟ್ಟ ಸರ್ಕಾರ ಅನ್ನೋದಕ್ಕೆ ಬೇರೆ ಉದಾಹರಣೆ ಬೇಕಾಗೇ ಇಲ್ಲ. ಸೊ ಇಲ್ಲಿ ಮೊನ್ನೆ ಬಾಗಲಕೋಟೆಯಲ್ಲಿ ಪ್ರತಿಭಟನೆ ಆಯಿತು, ನಿನ್ನೆ ವಿಜಯಪುರದಲ್ಲಿ ಪ್ರತಿಭಟನೆ ಆಯಿತು. ಒಂದಷ್ಟು ಜನ ನನಗೆ ಕೇಳ್ತಾ ಇದ್ದಾರೆ ಇದ್ರ ಬಗ್ಗೆ ಮಾತಾಡಿ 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 ಅಂತ. ಇದ್ರ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಇದ್ರ ಬಗ್ಗೆ ಮಾತನಾಡಿದ ಮೇಲೆ ಇದನ್ನು ನೀವೇನು ಮಾಡಬೇಕು? ಹಿಂಗೆ ಸ್ಕ್ರಾಲ್ ಮಾಡ್ಕೊಂಡು ಹೋಗೋದಲ್ಲ, ಸ್ಕ್ರಾಲ್ ಮಾಡ್ಕೊಂಡು ಹೋಗೋದಲ್ಲ. ಇಂಥ ವಿಚಾರಗಳು ಬೇಕಾಗಿಲ್ಲ. ಯಾರೋ ಅಕ್ರಮ ಸಂಬಂಧ, ಮತ್ತೊಂದೋ ಕೊಲೆ, ಇಲ್ಲ ದರ್ಶನ್ ವಿಚಾರ, ಇಲ್ಲ ಬೇರೆ ಧರ್ಮಸ್ಥಳ ವಿಚಾರ ಅಂತ ಬಂದಾಗ ಅದಕ್ಕೆ ಸಪೋರ್ಟ್ ಮಾಡ್ತೀರಾ, ಶೇರ್ ಮಾಡ್ತೀರಾ. ಆದರೆ ಇದು ಸ್ಟೂಡೆಂಟ್ಸ್ಗಳ ವಿಚಾರ, ಇದು ಸರ್ಕಾರದಿಂದ ಆಗ್ತಿರುವಂಥ ಅತಿ ದೊಡ್ಡ ಅನ್ಯಾಯದ ವಿಚಾರ. ಇಂಥ ವಿಚಾರಗಳನ್ನು ನೀವು ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಅವರೆಲ್ಲರಿಗೂ ಕೂಡ ಅನುಕೂಲ ಮಾಡಿಕೊಡಿ ಅಂತ ನಾನು ಕೇಳ್ತಿರೋದ್ರಲ್ಲೂ ತಪ್ಪಿಲ್ಲ ಅಂತ ನನಗನ್ನಿಸ್ತಾ ಇದೆ. ಸೊ ಆದಷ್ಟು ಬೇಗ ನಾನು ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ಸರ್ಕಾರ ಇದನ್ನು ತುಂಬ ಸೀರಿಯಸ್ ಆಗಿ ಪರಿಗಣನೆಗೆ ತೆಗೆದುಕೊಂಡು ಏನು ಇನ್ನೂ 5 ವರ್ಷಗಳಿಂದ ನೀವು ಕಾನ್ಸ್ಟೇಬಲ್ ನೇಮಕಾತಿಯನ್ನು ಕರೆದಿಲ್ಲ, ಪೊಲೀಸ್ ಕಾನ್ಸ್ಟೇಬಲ್ಲು PC ಜೊತೆಗೆ ವಯಸ್ಸು ಏನು ಕೇಳ್ಕೊತಾ ಇದ್ದಾರೆ ಅವರು 33, 30 ವರ್ಷ ಆದರೂ ಇನ್ನೂ ಓದ್ಕೊಂಡೇ ಇದ್ದಾರೆ. ಇನ್ನೂ ಓದ್ಕೊಂಡು ಕಾಲ ಕಳೀತಿರೋದು ನನ್ನ ಗೆಳೆಯರ ಲಿಸ್ಟ್ನಲ್ಲೇ ಇದ್ದಾರೆ, ಈಗಲೂ ಕೂಡ ಓದ್ತಾ ಇದ್ದಾರೆ. ಅವ್ರು ಓದಿದ್ರು ಕೂಡ ಇನ್ನೂ ನೀವು ಕಾಲ್ ಮಾಡಿಲ್ಲ ಅಂತಂದರೆ, ಎಕ್ಸಾಮ್ ಕಾಲ್ ಮಾಡಿಲ್ಲ ಅಂತಂದರೆ ಇದು ನಾಚಿಕೆಗೇಡಿನ ವಿಚಾರ. ಇದು ಮೂರು ಬಿಟ್ಟು ಬರೀ ನಿಮ್ಮ ನಿಮ್ಮ ಸ್ವಾರ್ಥಕ್ಕೋಸ್ಕರ ಯೋಚನೆ ಮಾಡ್ತಿರುವಂಥ ವಿಚಾರ. ದಯವಿಟ್ಟು ಸ್ಟೂಡೆಂಟ್ಸ್ಗಳಿಗೆ ಅನುಕೂಲ ಮಾಡಿಕೊಡಿ ಅಂತ ನಾವು ಸರ್ಕಾರವನ್ನು ಇದು ಕೇವಲ ರಿಕ್ವೆಸ್ಟ್ ಮಾಡ್ತಾ ಇರೋದು. ನೆಕ್ಸ್ಟ್ ಟೈಮ್ ಇದು ರಿಕ್ವೆಸ್ಟ್ ಆಗಿರೋದಿಲ್ಲ, ಇದು ಬೇರೆ ರೀತಿಯಾಗಿ ಇರುತ್ತೆ, ಬೇರೆ ರೀತಿಯಾಗೇ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. Thank you.